ಯಾಕಂತಂದ್ರೆ ಟೈಮ್ ಆಗಿದೆ, ಪಾಪ ಕಾರ್ಯಕರ್ತರನ್ನ ತುಂಬಾ ಸಮಯ ಸಮಯ ಕಾಯಿಸೋದು ಬೇಡ. ಚೀಮಂಗಲ ಪಂಚಾಯತಿ ಅವರು ಮಾಡಿ ದಯಮಾಡಿ ಬೇರೆ ಎಲ್ಲಾರು ಕೊನೆಯಲ್ಲಿ ಸನ್ಮಾನ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೇವೆ. ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ವಿಜಯೇಂದ್ರಣ್ಣವರಿಗೆ, ಸನ್ಮಾನ್ಯ ಕೆ ಸುಧಾಕರ್ಣವರಿಗೆ. ದಯಮಾಡಿ ಒಂದಾದ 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 ಪಂಚಾಯತಿ ಆದ್ಮೇಲೆ ದಯವಿಟ್ಟು ಸನ್ಮಾನಗಳು ಮಾಡ್ಬೇಕು. ಕೇವಲ ಯಾವ ಪಂಚಾಯತಿ ಮಾಡಿದ ಆ ಪಂಚಾಯತಿ ಮುಖಂಡರ ಸ್ಥಳಾವಕಾಶ ಮಾಡ್ಕೊಡಿ ದಯವಿಟ್ಟು. ಪಂಚಾಯತ್ ಅಣ್ಣ ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಣ್ಣ. ದಯಮಾಡಿ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಜಗದೀಶಣ್ಣ ಎಲ್ಲಾರ್ಗು ಊಟ ಮಾಡಕ್ ಹೇಳೋಣ, ಎಲ್ಲರನ್ನು ಕಳಿಸ್ಕೊಡು, ಊಟ ಮಾಡ್ಲಿ ದಯವಿಟ್ಟು. ಬರ್ಬೇಕು ಮುಳ್ಳೂರು ಪಂಚಾಯತಿ ಅವರು, ದೇವರ ಮಳ್ಳೂರು ದೇವರ ಮಳ್ಳೂರು ಪಂಚಾಯತಿ ದಯಮಾಡಿ ಪಂಚಾಯತಿ ಆ ಪಂಚಾಯತಿ ಅವರಿಗೆ ಸ್ಥಳಾವಕಾಶ ಮಾಡ್ಕೊಡಿ ದಯಮಾಡಿ. ದೇವರ ಮಳ್ಳೂರು ಪಂಚಾಯತಿ ಅವರು ಮಾತ್ರ ಇರ್ಲಿ. ಜಿಲ್ಲಾಧ್ಯಕ್ಷರಿಗೆ ವಿಶೇಷವಾದ ಸನ್ಮಾನ ಭಾಗ್ಯರೇಖಾ ಅವರು, ಭವಿಷ್ಯನಹಳ್ಳಿ ಪಂಚಾಯತಿ ಆನಂದ್ ಆನಂದ್ ಎಲ್ಲಿದ್ದಾರೆ? ಮುನ್ಸಾಮಣ್ಣ, ಆನಂದ್, ಬೈರೆಡ್ಡಣ್ಣ,
ಹಾಗೇನೆ ಅಣ್ಣವರು ಮತ್ತು ಅವರ ಸಂಗಡಿಗರಿಂದ ಈಗ ಈಗ ರಾಮಚಂದ್ರ ಗೌಡರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ರೇಷ್ಮೆ ಹಾರದೊಂದಿಗೆ ಅದ್ದೂರಿ ಸನ್ಮಾನವನ್ನ ಮಾಡ್ತಾ ಇದ್ದಾರೆ ರಾಮಕೃಷ್ಣಣ್ಣವರು. ಎಲ್ಲ ಎಲ್ಲ ಮಹಿಳಾ
ಎಲ್ಲಾ ಮಹಿಳಾ ಮುಖಂಡರಿಂದ ಶ್ರೀಕರ್ ರಾಮಚಂದ್ರಣ್ಣ ಅವರಿಗೆ ಸನ್ಮಾನ. ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ರಾಮಚಂದ್ರಣ್ಣ ಅವರಿಗೆ ನಗರ ಘಟಕದ ಎಲ್ಲಾ ಮಹಿಳಾ ಮುಖಂಡರಿಂದ ಅವಾಗ ಅವ್ರು ಮೂವ್ ಆಗೋದು. ಮಿಟ್ಟಳ್ಳಿ ಪಂಚಾಯತಿ ಎಲ್ಲ ಮುಖಂಡರಿಂದ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನ, ಎಲ್ಲ ಮಿಟ್ಟಳ್ಳಿಗೆ ಸನ್ಮಾನ. ಇದಾದ್ಮೇಲೆ ಅಬ್ಲೂಡು ಪಂಚಾಯತಿಯಿಂದ
ಚಿಂತಾಮಣಿ ಚಿಂತಾಮಣಿ ಅಭಿಮಾನಿಗಳು, ರಾಮಚಂದ್ರ ಗೌಡ ಅವರ ಅಭಿಮಾನಿಗಳಾದಂತಹ ಸಾಕಷ್ಟು ಜನ ಆಗಿರ್ತಕ್ಕಂಥ ದಯವಿಟ್ಟು ವೇದಿಕೆಯಿಂದ ಕೆಳಗೆ ಬರಬೇಕು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ.
ಇದಾದ್ಮೇಲೆ ನಮ್ಮ ಮಾರ್ಗದರ್ಶಕರು ಮುಖಂಡರು ಆಗಿರ್ತಕ್ಕ ಅಣ್ಣ ಮುರಳಿ ಅಣ್ಣ ಅವರ ಒಂದು ಇದಾದ ನಂತರ
ಅಲ್ಪಸಂಖ್ಯಾತರು
ಅಲ್ಪಸಂಖ್ಯಾತ ಮುಖಂಡರಿಂದ
ಕಡೆಯಿಂದ ಈಗ ಅಣ್ಣನವರಿಗೆ ಸನ್ಮಾನ.
ಇದಾದ್ಮೇಲೆ ಕೊತ್ತನೂರು ಪಂಚಾಯತಿ ಕೊತ್ತನೂರು ಪಂಚಾಯತಿ
ಆಗಿರ್ತಕ್ಕಂಥ ಕಾರ್ಯಕ್ರಮ ದಯವಿಟ್ಟು ಕೆಳಗಡೆ ಬರ್ಬೇಕು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ.
ಇದಾದ್ಮೇಲೆ ಎಸ್ ದೇವರಹಳ್ಳಿ ಪಂಚಾಯತಿಯಿಂದ ಸನ್ಮಾನ. ಮೇಡಮ್ ಬಾಮ್ಮ ಈ ಕಡೆ. ಅದೇ ರೀತಿಯಾಗಿ ನಮ್ಗೆ ಗಟ್ಟಿ ನೆಲೆಯನ್ನ ಹುಟ್ಟಾಕ್ತಿರ್ತಕ್ಕಂಥ ಹೊಸಪೇಟೆ ಮುಖಂಡರಿಂದ ಸನ್ಮಾನ. ಎಣ್ಣಂಗೂರು, ಹೊಸಪೇಟೆ, ಚಿಕ್ಕೊಂಡಹಳ್ಳಿ ಯಾವುದೇ ಒಂದು ಕೆಲಸ ಕೊಟ್ರು ಪಾಪ ಹಗಲಿರುಳು ಮಾಡ್ತಾನ ನಮ್ ಸೀನಣ್ಣ, ನೋಡೋದಕ್ಕೆ ಸಣ್ಣಕ್ಕಿದ್ರಮ್ಮ. ಗೋರ್ಲಪರ್ತಿ ಪಂಚಾಯತಿ ಮುಖಂಡರಿಂದ ನೂತನ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನ. ಗೋರ್ಲಪರ್ತಿ ಪಂಚಾಯತಿ ಸಲ್ಲಿಸೋದ್ರ ಮುಖಾಂತರ ಬಿಜೆಪಿ ಕಚೇರಿಗೆ ಕರೆತರ್ತಕ್ಕಂಥ ನಮ್ಮ ಎಲ್ಲಾ ಭಾಜಪ ಮುಖಂಡರು ಹಾಗೂ ಕಾರ್ಯಕರ್ತರಿಗೂ ನಮ್ಮ.